ಓಂ ಶ್ರೀ ಸದ್ಗುರುಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ 70ನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಮೃಣಾಲೀ ಮೃದ್ವೀನಾಂ ತವ ಭುಜಲತಾನಾಂ ಚತಸೃಣಾಂ ಚತುರ್ಭಿಃ ಸೌಂದರ್ಯಂ ಸರಸಿಜಭವಸ್ತೌತಿ ವದನೈಃ ನಖೇಭ್ಯಃ ಸಂತ್ರಸ್ಯನ್ ಪ್ರಥಮಮಥನಾದಂಧಕರಿಪೋಃ ಚತುರ್ಣಾಂ ಶೀರ್ಷಾಣಾಂ ಸಮಮಭಯಹಸ್ತಾರ್ಪಣಧಿಯಾ. ಮೃಣಾಲೀಮೃದ್ವೀನಾಂ ತವ ಭುಜಲತಾನಾಂ ಚತಸೃಣಾಂ ಚತುರ್ಭಿಃ ಸೌಂದರ್ಯಂ ಸರಸಿಜಭವಸ್ತೌತಿ ವದನೈಃ ನಖೇಭ್ಯಃ ಸಂತ್ರಸ್ಯನ್ ಪ್ರಥಮಮಥನಾದಂಧಕರಿಪೋಃ ಚತುರ್ಣಾಂ ಶೀರ್ಷಾಣಾಂ ಸಮಮಭಯಹಸ್ತಾರ್ಪಣಧಿಯಾ. ಮೃಣಾಲೀಮೃದ್ವೀನಾಂ ತವ ಭುಜಲತಾನಾಂ ಚತಸೃಣಾಂ ಚತುರ್ಭಿಃ ಸೌಂದರ್ಯಂ ಸರಸಿಜಭವಸ್ತೌತಿ ವದನೈಃ ನಖೇಭ್ಯಃ ಸಂತ್ರಸ್ಯನ್ ಪ್ರಥಮಮಥನಾದಂಧಕರಿಪೋಃ ಚತುರ್ಣಾಂ ಶೀರ್ಷಾಣಾಂ ಸಮಮಭಯಹಸ್ತಾರ್ಪಣಧಿಯಾ. ಭಗವತ್ಪಾದರು ಈ ಶ್ಲೋಕದಲ್ಲಿ ದೇವಿಯ ತೋಳಿನ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಸ್ತೋತ್ರ ಲಕ್ಷಣ ಬಂದು ನಮಸ್ಕಾರ. ದೇವಿ ತವ ನಿನ್ನ ಮೃಣಾಲೀ ಮೃದ್ವೀನಾಂ ಕಮಲದ ದಂಟಿನಂತೆ ಕೋಮಲವಾದ ಭುಜಲತಾನಾಂ ಚತಸೃಣಾಂ ನಾಲ್ಕು ಬಾಹುಲತೆಗಳ ಸೌಂದರ್ಯಂ ಸೌಂದರ್ಯವನ್ನು ಸರಸಿಜ ಭವ ಕಮಲ ಸಂಭವನಾದ ಬ್ರಹ್ಮನು ಚತುರ್ಭಿಃ ವದನೈಃ ನಾಲ್ಕು ಮುಖಗಳಿಂದ ಸ್ತೌತಿ ಸ್ತುತಿಸುತ್ತಾನೆ. ಯಾಕೆಂದರೆ ಪ್ರಥಮ ಮಥನಾತ್ ಮೊದಲು ಅಂದರೆ ಹಿಂದೆ ಶಿವ ತನ್ನ ಉಗುರಿನ ತುದಿಯಿಂದ ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸ್ಬಿಟ್ಟಿದ್ದಲ್ಲ, ಆದ್ರಿಂದ ನಾಲ್ಕು ಮುಖ ಅಂತ ಹೇಳ್ತಾ ಇರೋದು. ಆದ್ರಿಂದ ಅಂಧಕರಿಪೋಹೋ ಅಂಧಕರಿಪುವಾದ ಶಿವನ ನಖೇಭ್ಯ ಕೈನ ಉಗುರುಗಳ ದೆಸೆಯಿಂದ ಸಂತ್ರಸ್ಯನ್ ಹೆದರಿದವನಾಗಿ ಬ್ರಹ್ಮನು ಸಮಂ ಒಂದೇ ಬಾರಿಗೆ ತನ್ನ ಚತುರ್ಣಾಂ ಶೀರ್ಷಾಣಾಂ ನಾಲ್ಕು ತಲೆಗಳ ಸಂರಕ್ಷಣೆಗಾಗಿ ದೇವಿಯು ಅಭಯಹಸ್ತಾರ್ಪಣಧಿಯ ಅಭಯಹಸ್ತಗಳನ್ನು ನೀಡಲಿ ಎಂಬ ಭಾವನೆಯಿಂದ ಸ್ತುತಿಸ್ತಾನೆ. ಬ್ರಹ್ಮನ್ಗೆ ಮೊದಲು 5 ತಲೆ ಇತ್ತು. ಅಪಸ್ವರದಿಂದ ವೇದ ನುಡಿದ ಮೊದಲ ತಲೆಯನ್ನು ಶಿವ ಚಿವುಟ್ಬಿಡ್ತಾನೆ ಅಂತ ಒಂದು ಕಥೆ ಇದೆ. ಒಂದೊಂದು ಕಡೆ ಒಂದೊಂದು ಕಥೆ ಬರುತ್ತೆ, ಅವನ ಅಹಂಕಾರಕ್ಕೆ ಮೂರ್ಧ ಅಂತ ಬರ್ತಕ್ಕಂಥದ್ದು. ಹಾಗಾಗಿ ಶಿವನಿಗೆ ಹೆದರ್ಕೊಂಡು ತನ್ನ ಉಳಿದ 4 ತಲೆಗಳನ್ನಾದರೂ ಉಳಿಸ್ಕೋಬೇಕು ಅಂತ ದೇವಿಯ 4 ಭುಜಗಳ ಸೌಂದರ್ಯವನ್ನು ಹೊಗಳ್ತಾನಂತೆ. ಅಂದರೆ ಎಷ್ಟೇ ದೊಡ್ಡವರಾದರೂ ಅಹಂಕಾರ ಒಳ್ಳೆಯದಲ್ಲ, ದೇವಿಯ ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು ಅಂತಕ್ಕಂಥ ಸಂದೇಶವನ್ನು ಭಗವತ್ಪಾದರು ನೀಡ್ತಾ ಅಮ್ಮನವರಿಗೆ 70ನೇ ಶ್ಲೋಕವನ್ನು ಸಮರ್ಪಿಸ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದು. ಈ ಶ್ಲೋಕದಲ್ಲಿ ಭಗವತಿಯ ಒಂದು ಲತೆಯಂತೆ ಬಳುಕ್ತಕ್ಕಂಥ ತೋಳಿನ ವರ್ಣನೆ ಮಾಡಿದ್ದಾರೆ. ಚತುರ್ಮುಖ ಬ್ರಹ್ಮ ತನ್ನ 4 ವದನಗಳಿಂದ ದೇವಿಯ 4 ತೋಳುಗಳನ್ನು ಮನಸಾರೆ ಸ್ತುತಿಸ್ತಾ ಇದ್ದಾನೆ ಅಂತಕ್ಕಂತಹ ಉಲ್ಲೇಖ ಇದರಲ್ಲಿ ಬರ್ತಕ್ಕಂಥದ್ದು. ಹೇ ದೇವಿ, ಅಮ್ಮನವರನ್ನ ವರ್ಣಿಸ್ತಾ ಇರೋದು ಬ್ರಹ್ಮ. ಹಿಂದೆ ನಾಲ್ಮಗನು ತನ್ನ ಮೊದಲ ತಲೆಯನ್ನು ಚಿವುಟಿದ ಶಿವನ ಉಗುರುಗಳಿಗೆ ಹೆದರಿ ತನ್ನ 4 ವದನಗಳಿಂದಲೂ ನಿನ್ನ 4 ಭುಜಗಳ ಸೌಂದರ್ಯವನ್ನು ಹೊಗಳ್ತಾನೆ. ಉಳಿದ 4 ತಲೆಯಾದರೂ ಉಳ್ಕೊಳ್ಳಿ ಅಂತಕ್ಕನ್ನೋ ಬುದ್ಧಿಯಿಂದ, ಮುಂಚೆ 5 ತಲೆ ಇತ್ತಲ್ಲ, ಅವನು ಅಪಸ್ವರದಿಂದ ವೇದ ನುಡಿದ್ದಕ್ಕೆ ಮೊದಲನೇ ತಲೆಯನ್ನು ಶಿವ ಚಿವುಟುದು ಅಂತಕ್ಕಂಥ ಕಥೆ ನಮಗೆ ಸಿಗ್ತಕ್ಕಂಥದ್ದು ರುದ್ರಯಾಮಣದಲ್ಲಿ ಸಿಗುತ್ತೆ. ಎಷ್ಟು ಒಂದು ಚೆನ್ನಾಗಿ ಭಗವಂತನ ಒಂದು ಈ ಅಮ್ಮನವರ ಬಗ್ಗೆ ಅವ್ರು ಕೇಳ್ಕೊಂಡಿರೋದನ್ನು ಆಚಾರ್ಯರು ತಿಳಿಸ್ತಾ ಇದ್ದಾರೆ.
ನೋಡಿ, ಶಿವಾಪರಾಧ ಕ್ಷಮಾಪಣ ಇದು ಒಂದು, ಅಂದರೆ ಶಿವನ ಕುರಿತಾಗಿ ಏನಾದರೂ ಅಪರಾಧ ಮಾಡಿದರೆ ಈ ಶ್ಲೋಕವನ್ನು ಹೇಳ್ಕೊಳ್ಳೋದ್ರಿಂದ ಆ ಅಪರಾಧ ನಿವೃತ್ತಿಯಾಗುತ್ತೆ. ಆಮೇಲೆ ಯಾರು ದೇವರ ಕಾರ್ಯನೇ ಮಾಡಿರಲ್ಲ ನೋಡಿ, ಅವ್ರು ಕೂಡ ಈ ಶ್ಲೋಕ ಹೇಳ್ಕೊಳ್ಳೋದ್ರಿಂದ ಆ ಒಂದು ದೇವರ ಕಾರ್ಯ ಮಾಡದೇ ಇರೋರಿಗೆ ಅದು ನಿವೃತ್ತಿಯಾಗುತ್ತೆ. ಬ್ರಹ್ಮಹತ್ಯಾ ದೋಷ ಇದ್ದರೆ ಅದೂ ನಿವೃತ್ತಿಯಾಗುತ್ತೆ. ಎಲ್ಲ ದೋಷಗಳು ನಿವೃತ್ತಿಯಾಗುತ್ತೆ, ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ. ಸ್ತ್ರೀಯರಿಗೆ ಪುರುಷ ವಶ್ಯತೆ ಅಂತ ಹೇಳಬಹುದು. ಮತ್ತು ಭಯ ಕೂಡ ನಿವಾರಣೆ ಆಗುತ್ತೆ ಈ ಒಂದು ಶ್ಲೋಕದಿಂದ. ಶ್ರೀ ಜಗದಂಬಾರ್ಪಣಮಸ್ತು.